ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಕನ್ನಡತಿ Ranjani ಅವರ ಕಡೆಯಿಂದ ಈಗ ಗುಡ್ ನ್ಯೂಸ್ ಸಿಕ್ಕಿದೆ, ಒಂದು ಸಂಭ್ರಮ ಅಂತ ಹೇಳ್ಬೋದು. ಹೌದು, ಇವರ ಒಂದು ಸಿನಿಮಾ ಮುಂದಿನ ಸಿನಿಮಾ ರಿಲೀಸ್ ಆಗ್ತಿದೆ, ಸ್ವಪ್ನ ಮಂಟಪ. ಇದರಲ್ಲಿ Ranjani ಅವರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ, ಜೋಡಿಯಾಗಿ ವಿಚಾರ ಮಾತ್ರ ನಡೆಸ್ತಾ ಇದ್ದಾರೆ. ಜುಲೈ ಇಪ್ಪತ್ತೈದನೇ ತಾರೀಕು, ಇದೇ ತಿಂಗಳು ಜುಲೈ ಇಪ್ಪತ್ತೈದಕ್ಕೆ ಸಿನಿಮಾವು ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ನೆಚ್ಚಿನ ಥಿಯೇಟರ್ಸ್ ಗಳಲ್ಲಿ ಹೋಗಿ ಸಿನಿಮಾವನ್ನ ನೋಡಬಹುದು. ವಿಶೇಷವಾದಂತಹ ಸಿನಿಮಾ ಇದಾಗುತ್ತೆ. ಬರ್ಗು ರಾಮಚಂದ್ರಪ್ಪ ಅವರ ಒಂದು ಕತೆ ಆಧರಿಸಿ ಮಾಡಿರುವಂತಹ ಸಿನಿಮಾ ಇದು. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಕಂಪ್ಲೀಟ್ ಆಗಿ ಫ್ಯಾಮಿಲಿ ಕೂತು ನೋಡುವಂತ ಸಿನಿಮಾ ಇದಾಗಿರುತ್ತೆ. ಯಾವುದೇ ರೀತಿ ಮುಜುಗರ ಆಗುವಂತದ್ದು ಏನೂ ಕೂಡ ಇರೋದಿಲ್ಲ. ಉತ್ತಮವಾದಂತ ಕಥೆಯು ಕೂಡ, ಸಬ್ಜೆಕ್ಟ್ ಚೆನ್ನಾಗಿದೆ. Ranjani ಅವರು ಕೂಡ ಆದ ಕಾರಣ ಒಪ್ಕೊಂಡಿರ್ತಾರೆ. ಈಗ ಸದ್ಯಕ್ಕೆ ಒಂದು ಸಿನಿಮಾವು ಕೂಡ ಈಗ ರಿಲೀಸ್ ಆಗ್ತಾ ಇದೆ, ರಿಲೀಸ್ಗೆ ರೆಡಿ ಆಗಿದೆ. ಜುಲೈ ಇಪ್ಪತ್ತೈದಕ್ಕೆ ಮಿಸ್ ಮಾಡದೆ ನೋಡಿ. ಈ ಒಂದು ತಿಂಗಳ ಕೊನೆಯಲ್ಲಿ ಒಂದು ಸಿನಿಮಾ ರಿಲೀಸ್ ಆಗ್ತಿರುವುದು ಒಂದೊಳ್ಳೆ ರೆಸ್ಪಾನ್ಸ್ ಸಿಕ್ಲಿ, ಒಂದೊಳ್ಳೆ ಚೆನ್ನಾಗಿ ಓಡ್ಲಿ ಎಂಬುದೇ ಅಭಿಮಾನಿಗಳ ಆಸೆ. Ranjani ಅವರ ಒಂದು ನಿರೀಕ್ಷೆಯ ಸಿನಿಮಾ ಇದಾಗಿದೆ. ಇದರಲ್ಲಿ ಬಹಳಷ್ಟು ಕನ್ನಡಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದಾರೆ. ಇವರ ನಟನೆ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಮತ್ತೆ ಹಾಡುಗಳು ಕೂಡ ತುಂಬಾನೇ ಚೆನ್ನಾಗಿದೆ. ಕತೆ ಮತ್ತೆ ನಟನೆ ಎಲ್ಲರೂ ಕೂಡ ಅಷ್ಟೇ. ತಾರಾ ಬಳಗವೂ ಕೂಡ ಒಂದು ಸಿನಿಮಾದಲ್ಲಿದೆ. ನೋಡುವುದನ್ನ ಮರಿಬೇಡಿ. ಇಪ್ಪತ್ತೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾರೆ. Ranjani ಅವರು ಬಹಳಷ್ಟು ಖುಷಿ ಆಗಿದ್ದಾರೆ.